ಈ ಕುತೂಹಲಕಾರಿ ಘಟನೆ ಮಹಾಭಾರತದ ಒಂದು ಪ್ರಸಂಗ. ವನವಾಸದಲ್ಲಿದ್ದಾಗ ಪಾಂಡವರಿಗೆ ಪಡಬಾರದ ಕಷ್ಟ, ಹೊಟ್ಟೆಪಾಡಿಗೂ ಪರದಾಟ. ಅದರಲ್ಲೂ ಭೋಜನ ಪ್ರಿಯ ಭೀಮಸೇನನಿಗೆ ಯಾವಾಗಲೂ ಅರೆ ಊಟ. ನಮಸ್ಕಾರ, ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕ್ಯಾಸ್ಟ್. ನಾನು ಸಂಕೇತ್ ಭಟ್. ಒಮ್ಮೆ ಕಾಡಿನಲ್ಲಿ ಸುತ್ತುವಾಗ ಭೀಮಸೇನನಿಗೆ ಒಂದು ನೇರಳೆ ಮರ ಕಾಣಿಸಿತು. ಮರದಲ್ಲಿ ಬಹುದೊಡ್ಡ ಗಾತ್ರದ ಒಂದೇ ಒಂದು ನೇರಳೆ ಹಣ್ಣು ಬಿಟ್ಟಿತ್ತು. ಆ ದೊಡ್ಡ ಹಣ್ಣಿನಿಂದ ಆ ದಿನದ ಊಟದ ಸಮಸ್ಯೆ ಪರಿಹಾರವಾಗುವುದೆಂದು ಭಾವಿಸಿದ ಭೀಮಸೇನ ಹಣ್ಣನ್ನು ಕಿತ್ತು ತಂದ. ಸಂಪ್ರದಾಯದಂತೆ ತನ್ನ ಅಣ್ಣ ತಮ್ಮಂದಿರ ಮುಂದಿಟ್ಟ. ಅಂದು ಅಲ್ಲಿಗೆ ಬಂದಿದ್ದ ಶ್ರೀಕೃಷ್ಣ ಹಣ್ಣಿನ ಗಾತ್ರವನ್ನ ನೋಡಿ ಹಣ್ಣು ಎಲ್ಲಿತ್ತು ಎಂದು ಕೇಳಿದ. ಭೀಮಸೇನ ಅಪರೂಪದ ಮರದಲ್ಲಿ ಒಂದೇ ಒಂದು ಹಣ್ಣು ಬಿಟ್ಟಿರುವುದನ್ನ ವಿವರಿಸಿದಾಗ ಕೃಷ್ಣ ಹೇಳ್ತಾರೆ, ಎಂತಹ ಅನಾಹುತ ಮಾಡಿಬಿಟ್ಟೆ ಭೀಮಸೇನ. ಆ ಮರದಲ್ಲಿ ವರ್ಷಕ್ಕೆ ಒಂದೇ ಹಣ್ಣು ಬಿಡುತ್ತದೆ. ಮರದ ಕೆಳಗಡೆ ತಪಸ್ಸಿಗೆ ಕುಳಿತಿರುವ ಓರ್ವ ತಪಸ್ವಿ ವರ್ಷಕ್ಕೊಮ್ಮೆ ಮಾತ್ರ ಕಣ್ಣು ತೆರೆಯುತ್ತಾನೆ. ಈ ಹಣ್ಣನ್ನು ತಿಂದು ಮತ್ತೆ ತಪಸ್ಸಿಗೆ ಕೂರುತ್ತಾನೆ. ಆತ ಮತ್ತೆ ಕಣ್ತೆರೆಯುವುದು ಮುಂದಿನ ವರ್ಷವೇ. ಈಗ ಆತ ಕಣ್ತೆರೆದಾಗ ಹಣ್ಣು ಕಾಣದಿದ್ದರೆ ಸಿಟ್ಟುಗೊಂಡು ನಿಮ್ಮ ವಂಶವೇ ನಾಶವಾಗುವಂತೆ ಶಪಿಸಿದರೂ ಆಶ್ಚರ್ಯವಿಲ್ಲ. ಶಾಪದಿಂದ ತಪ್ಪಿಸಿಕೊಳ್ಳಬೇಕಾದ್ರೆ ನಾವು ಆ ಹಣ್ಣನ್ನು ಮತ್ತೆ ಮರಕ್ಕೆ ಸೇರಿಸಬೇಕು. ಎಲ್ಲರನ್ನೂ ಕರೆದುಕೊಂಡು ಮರದ ಬಳಿ ಹೋದ. ಹಣ್ಣನ್ನು ಮತ್ತೆ ಮರಕ್ಕೆ ಏರಿಸುವ ಬಗೆಯನ್ನು ಕೃಷ್ಣನೇ ಹೇಳಿಕೊಟ್ಟ. ಎಲ್ಲರೂ ನಿಮ್ಮ ಮನಸ್ಸಿನಲ್ಲಿರುವ ಅನಿಸಿಕೆಗಳನ್ನ ಸತ್ಯವಾಗಿ ಹೇಳಿಕೊಂಡ್ರೆ ಹಣ್ಣು ನಿಧಾನವಾಗಿ ಮೇಲಕ್ಕೇರುತ್ತದೆ ಎಂದ. ಧರ್ಮರಾಯ ಲೋಕದಲ್ಲಿ ಧರ್ಮ ಸ್ಥಾಪನೆಯಾಗಬೇಕು ಎಂದಾಗ ಹಣ್ಣು ಒಂದು ಅಡಿ ಮೇಲೆ ಏರಿತು. ಭೀಮಸೇನ ಕೌರವರ ಮೇಲೆ ಸೇಡು ತೀರಿಸಿಕೊಳ್ಳಬೇಕು ಎಂದಾಗ ಹಣ್ಣು ಇನ್ನೊಂದಡಿ ಮೇಲೇರಿತು. ಅರ್ಜುನ ರಾಜ್ಯವನ್ನು ಮರಳಿ ಪಡೆಯಬೇಕು ಎಂದಾಗ ಆ ಹಣ್ಣು ಮತ್ತೊಂದಡಿ ಮೇಲೇರಿತು. ಹೀಗೆ ನಕುಲ ಸಹದೇವರು ತಮ್ಮ ಅನಿಸಿಕೆಗಳನ್ನ ಹೇಳಿಕೊಂಡ್ರು. ಹಣ್ಣು ಮತ್ತೊಂದಡಿ ಮೇಲೇರಿತು. ಇನ್ನೇನು ಹಣ್ಣು ತೊಟ್ಟನ್ನು ಮುಟ್ಟಬೇಕು ಎನ್ನುವಷ್ಟರಲ್ಲಿ ದ್ರೌಪದಿ, ನಾನು ಪಂಚಪಾಂಡವರ ಪತ್ನಿಯಾಗಿದ್ದು ಪತಿವ್ರತೆಯಾಗಿದ್ದರೆ ಹಣ್ಣು ಮೇಲೆ ಹೋಗಲಿ ಎನ್ನುತ್ತಾಳೆ. ಆಗ ಹಣ್ಣು ಪಟ್ಟನೆ ಕೆಳಗೆ ಬಿದ್ದು ಬಿಟ್ಟಿತು. ಎಲ್ಲರೂ ಚಿಂತಾಕ್ರಾಂತರಾಗಿ ಶ್ರೀಕೃಷ್ಣನತ್ತ ನೋಡಿದರು. ಆಗ ಶ್ರೀಕೃಷ್ಣ, ದ್ರೌಪದಿ ಹೇಳಿದ್ದು ಸತ್ಯವಲ್ಲದೆ ಇರಬಹುದು, ಅದಕ್ಕೆ ಹಣ್ಣು ಕೆಳಕ್ಕೆ ಬಿದ್ದಿದೆ ಎಂದ.
ದ್ರೌಪದಿ ತಲೆ ತಗ್ಗಿಸಿಕೊಂಡು, ಒಮ್ಮೆ ಕರ್ಣನನ್ನು ನೋಡಿದಾಗ ನನ್ನ ಮನಸ್ಸಿಗೆ ಪಂಚಪಾಂಡವರ ಜೊತೆ ಕರ್ಣನನ್ನು ನನ್ನ ಪತಿಯಾಗಿದ್ದರೆ ಚೆನ್ನಾಗಿತ್ತು ಎಂಬ ಆಲೋಚನೆ ಬಂದದ್ದು ನಿಜ ಎಂದು ಒಪ್ಪಿಕೊಳ್ಳುತ್ತಿದ್ದಂತೆ ಹಣ್ಣು ಮತ್ತೆ ಮೇಲಕ್ಕೇರುತ್ತದೆ. ಕೊನೆಗೆ ಶ್ರೀಕೃಷ್ಣ ತನ್ನ ಅನಿಸಿಕೆಯನ್ನು ಹೇಳಿದ ನಂತರ ಹಣ್ಣು ತನ್ನ ಸ್ಥಾನವನ್ನು ತಲುಪಿತು. ಪಾಂಡವರಿಗೆ ಋಷಿಯ ಶಾಪದ ಅಪಾಯವನ್ನ ತಪ್ಪಿಸಿತು. ಮಹಾಭಾರತದ ಕಾಲದಲ್ಲಿ ನಡೆದ ಈ ಪ್ರಸಂಗದ ಸಂದೇಶ ಇಂದಿಗೂ ಪ್ರಸ್ತುತ. ಅದೇನೆಂದ್ರೆ, ನಾವು ನಮ್ಮ ಅನಿಸಿಕೆಗಳನ್ನು ಸತ್ಯವಾಗಿ ತಿಳಿಯಪಡಿಸುವುದಾದ್ರೆ ಆ ಹಣ್ಣು ಮೇಲೇರಿದಂತೆ. ನಮ್ಮ ಅನಿಸಿಕೆ ನಮ್ಮೊಂದಿಗಿರುವವರನ್ನು ಮೇಲಕ್ಕೇರಿಸಬಹುದು. ಹಿತವಾದ ಅನಿಸಿಕೆಯಾದ್ರೆ ಅದು ಅವರನ್ನ ಉತ್ತೇಜಿಸಬಹುದು. ಅಹಿತವಾದ ಅನಿಸಿಕೆಯಾದ್ರೆ ಅದು ಅವರಿಗೆ ತಿದ್ದಿಕೊಳ್ಳುವ ಅವಕಾಶ ಕಲ್ಪಿಸಬಹುದು. ಯೋಚಿಸಿ ನೋಡಬಹುದು. ನಿಮ್ಮ ಅನಿಸಿಕೆಗಳನ್ನ ನನ್ನ ಬಳಿ ಹಂಚಿಕೊಳ್ಳಿ. ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.